ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಅಗದಿ ರುಚಿಯಾದ ಒಂದು ಮಾವಿನಕಾಯಿ ಚಟ್ನಿನ ಮಾಡೋದು ತೋರಿಸ್ಲಿಕತ್ತೀನಿ. ಈಗ ನೋಡ್ರಿ, ಬ್ಯಾಸಿಗೆ ಚಲೋ ಆತು ಮತ್ತು ಮಾವಿನಕಾಯಿ ಸೀಸನ್ನು ಸ್ಟಾರ್ಟ್ ಆಗ್ತದೆ. ಮಾವಿನಕಾಯಿಂದ ನಾವು ಬೇಕಾದಷ್ಟು ಏನದ ಐಟಮ್ ಮಾಡ್ಕೋಬೋದು. ಅಂದ್ರೆ ತವಿ ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಬಿಸಿ ಉಪ್ಪಿನಕಾಯಿ ಮಾಡ್ಕೋಬೋದು, ಮೇಥಂಬ ಮಾಡ್ಕೋಬೋದು, ಹಿಂಗೆ ನಾನಾ ಥರದ್ದು ಮಾಡ್ಕೋಬೋದು. ಅದ್ರೊಳಗೆ ಇದು ಚಟ್ನಿ ಅಂದ್ರೆ ಏನು ವರ್ಷಾನುಗಟ್ಲೆ ತಡೀತದೆ. ಈ ಚಟ್ನಿ ಮಾಡಿಟ್ಕೊಂಡ್ರೆ ನೀವು ಸಾರು ಪಲ್ಯ ಯಾವುದು ಬ್ಯಾಡ ನೋಡ್ರಿ, ಈ ಚಟ್ನಿ ಒಂದು ಹಚ್ಕೊಂಡು ಊಟ ಮಾಡಿದ್ರೆ ಅಷ್ಟು ಟೇಸ್ಟ್ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈ ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಬರೋಣ ಅಂತ. ಇಲ್ಲ, ನಾನು ನಾಲ್ಕು ಮಾವಿನಕಾಯಿನ ಸ್ವಚ್ಛಾಗಿ ತೊಳೆದು ಇಟ್ಕೊಂಡಿನಿ ಮತ್ತು ಅರ್ಧ ಗಿಟಗ ಏನದ ಒಣ ಕೊಬ್ಬರಿ ತೊಗೊಂಡಿನಿ. ಈಗ ಮೊದ್ಲಿಗೆ ಏನದ ಈ ಮಾವಿನಕಾಯ್ದು ಸಿಪ್ಪಿ ತೊಗೊಂಡು ಇದನ್ನ ಏನದ ಹೆರ್ಕೋಣ ಮತ್ತು ಈ ಒಣ ಕೊಬ್ಬರಿನ ಏನದ ಹೆರ್ಕೊಂಬರ್ತೀನಿ. ಈಗ ಇಲ್ಲಿ ನೋಡ್ರಿ, ನಾ ಮಾವಿನಕಾಯಿ ಸಿಪ್ಪಿ ತೊಗೊಳಕತ್ತೀನಿ. ನೀವು ಬೇ ಬೇಕಂದ್ರೆ ಸಿಪ್ಪಿ ತೊಗೋಬೋದು, ಇಲ್ಲಾಂದ್ರೆ ಸಿಪ್ಪಿ ದರ್ಸ್ಲಿನ ಸತಕ್ಕೆ ಹೆರ್ಕೊಂಡು ಇದನ್ನು ಚಟ್ನಿ ಮಾಡ್ಕೋಬೋದು. ಇಲ್ಲೇನಂದ್ರೆ ನಾಲ್ಕು ಮಾವಿನಕಾಯ್ದು ನಾನು ಸಿಪ್ಪಿ ತೊಗೊಂಡಿನಿ ಮತ್ತು ಇದೇನದ ಕೇರ್ ಇರ್ತದಲ್ಲ ಹಿಂದೆ ತುಂಬು, ಅದನ್ನು ತೊಗೊಂಡಿನಿ. ಈಗ ಇವನ್ನ ಹೆರ್ಕೊಳ್ಳೋಣ.
ಈಗ ನೋಡ್ರಿ, ರಮಣಿಯಿಂದ ಇದನ್ನ ಕರ್ಕೊಂಡು.
ಇದು ನೋಡ್ರಿ, ಅಷ್ಟು ಹೆರ್ಕೊಂಬಂದು ನಾನು ನಾಲ್ಕು ಮಾವಿನಕಾಯಿನ ಇಷ್ಟು ಹೆರಕ್ಲಾಗ್ಯದ. ಮತ್ತೇನದ ಕೊಬ್ಬರಿನೂ ಏನದ ಹಿಂಗೆ ಹೆರಿದಿಟ್ಕೊಂಡಿನಿ. ಇದು ಮ್ಯಾಲೆ ಕೆನೆ ಬಂದಿರ್ತದಲ್ಲ, ಇದನ್ನು ಇಟ್ಕೊಂಡಿನಿ. ಈಗ ಈ ಕೊಬ್ಬರಿ ಹೆರ್ದದ್ದೇನದ ಇದಕ್ಕೆ ಹಾಕೊಳಕತ್ತೆ ನೋಡ್ರಿ. ನಾನು ಕೊಬ್ಬರಿ ಮತ್ತು ಮಾವಿನಕಾಯಿ ಹಾಕ್ಕೊಂಡಿನಿ ಇದಕ್ಕೆ. ಇಲ್ಲಿ ಇದಕ್ಕೆ ಮುಕ್ಕಾಲು ಬಟ್ಲಷ್ಟು ಏನದ ನಾನು ಕಲ್ಲುಪ್ಪು ಹಾಕ್ಕೊಳಕತ್ತೀನಿ. ಒಂದು ಚಮಚ ಏನದ ಹುರಿದದ್ದು ಮೆಂತ್ಯ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಚಮಚ ಹುರಿದ ಸಾಸಿವೆ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಚಮಚ ಇಂಗಿನ ಪುಡಿ ಹಾಕ್ಕೊಳಕತ್ತೀನಿ. ಇಲ್ಲಿ ಖಾರಕ್ಕೆ ತಕ್ಕಷ್ಟು ಮುಕ್ಕಾಲು ಬಟ್ಲಷ್ಟು ಖಾರ ಪುಡಿ ಹಾಕ್ಕೊಳಕತ್ತೀನಿ ನಾನು. ನೀವು ಖಾರ ನೋಡಿ ಹಾಕ್ಕೋಬೋದು, ಹೆಚ್ಚು ಕಡಿಮೆ ಬೇಕಂದ್ರೆ ಹಾಕ್ಕೋಬೋದು. ಇಷ್ಟು ಹಾಕ್ಕೊಂಡಿನಿ. ಇದನ್ನೇನದ ಈಗ ಚಲೋತ್ನಂಗೆ ಕೈ ಆಡ್ಸ್ಕೊಳ್ಳೋಣ. ಎಲ್ಲ ಏನದ ಮಿಕ್ಸ್ ಮಾಡ್ಕೊಂಡು ಈಗ ಇದು ನೋಡ್ರಿ, ಎಲ್ಲ ಚಲೋತ್ನಂಗೆ ಏನದ ಮಿಕ್ಸ್ ಆಗ್ಯದ. ಇದನ್ನೇನದ ಮ್ಯಾಲೆ ಮುಚ್ಚಿ ಒಂದು ತಾಸು ಏನದ ನಾವು ಬಿಡಬೇಕಾಗ್ತದೆ. ಅಂದ್ರೆ ನೀರು ಬಿಟ್ಕೋತದೆ, ಉಪ್ಪು ಮತ್ತು ಹುಳಿ ಇರೋದ್ರಿಂದ ನೀರು ಬಿಟ್ಕೊಳ್ತದೆ, ಚಟ್ನಿ ರುಬ್ಲಿಕ್ಕೆ ಸರಳ ಆಗ್ತದೆ. ಈಗ ಇದನ್ನೇನದ ಒಂದು ತಾಸು ಮುಚ್ಚಿ ನೆಲೆಲಿಕ್ಕೆ ಬಿಡೋಣ. ಮ್ಯಾಲೆ ಮುಚ್ಚಿ ಬೇಯಲಿಕ್ಕೆ ಬಿಡೋಣ.
ಇದು ನೋಡ್ರಿ ಚಟ್ನಿದೇನದ ಇಲ್ಲೇ ನಾನು ಮುಚ್ಚಿಟ್ಟಿದ್ದೆ. ಒಂದರಿಂದ ಒಂದೂವರೆ ತಾಸು ತನಕ ಏನದ ನಾನು ಮುಚ್ಚಿಟ್ಟಿದ್ದೆ. ಇದಕ್ಕೆ ಬೆಲ್ಲ ಹಾಕಿಲ್ಲ ನಾನು, ಬರೀ ಏನದ ಖಾರ ಪುಡಿ, ಉಪ್ಪು, ಮೆಂತ್ಯ ಪುಡಿ, ಇಂಗು, ಸಾಸಿವೆ ಪುಡಿ ಎಲ್ಲ ಹಾಕೀನಿ. ಈಗ ಇದೇನದ ಹಸಿ ಒಣ ಕೊಬ್ಬರಿ ಹಾಕೀನಿ ಹೆರಿದದ್ದು. ಈಗ ಇದು ನೋಡ್ರಿ ಹಿಂಗೆಲ್ಲ ಮೆತ್ತಗಾಗಿ ಎಲ್ಲ ಕೂಡ್ಕೊಂಡದ. ಈಗ ಇದನ್ನ ಮುಂದೆ ಚಟ್ನಿ ಮಾಡೋದು ನೋಡೋಣಂತ. ಇಲ್ಲಿ ಏನದ ಇದು ಮಾವಿನಕಾಯಿ ಏನದ ಎಲ್ಲ ಕಲಿಸಿಟ್ಟಿದ್ದು. ಇದನ್ನೇನದ ಒಂದು ಜಾರಿಗೆ ಹಾಕೋಣ. ಸಣ್ಣಗೇನದ ಇದನ್ನ ರುಬ್ಕೊಂಬರೋಣ. ಇಲ್ಲಿ ನೋಡ್ರಿ ಎಲ್ಲ ಏನದ ಹಿಂಗೆ ಸಣ್ಣಗೆ ರುಬ್ಕೊಂಬಂದೀನಿ. ಚೂರು ಉರುಟಿದ್ರು ನಡೀತದೆ, ರುಚಿ ಆಗ್ತದೆ. ನಿಮಗೆ ಬೇಕಂದ್ರೆ ಸಣ್ಣನು ಮಾಡ್ಕೋಬೋದು. ಇಷ್ಟು ಕರೆಕ್ಟ್ ಅದ ನೋಡ್ರಿ ಈಗ ಇದು. ಇಲ್ಲೇ ಚಟ್ನಿ ಮಾಡಲಿಕ್ಕೆ ಮೊದ್ಲಿಗೆ ನಾ ಏನದ ಒಂದು ಪಾ ಬುಟ್ಟಿ ಇಟ್ಕೊಂಡಿನಿ ಗ್ಯಾಸ್ ಹೊತ್ತಿಸಿ. ಅದಕ್ಕೇನದ ಮುಕ್ಕಾಲು ಕಪ್ ಬುಟ್ಟಿ ಎಷ್ಟು ಅಂದ್ರೆ ಆ ಚಟ್ನಿದ ಪ್ರಮಾಣ ಎಷ್ಟದ ನೋಡಿಕೊಂಡು ಬೆಲ್ಲ ಹಾಕ್ಬೇಕಾಗ್ತದೆ. ಅಂದ್ರೆ ಮಾವಿನಕಾಯಿ ಹುಳಿ ಮೇಲೆ ನೀವು ಬೆಲ್ಲ ಹಾಕೋಬೇಕಾಗ್ತದೆ. ಇದಕ್ಕೇನು ಅಳತೆ ಅಂತಿಲ್ಲ, ಭಾಳ ಹುಳಿ ಇತ್ತಂದ್ರೆ ಸ್ವಲ್ಪ ಬೆಲ್ಲ ಭಾಳ ಬೇಕಾಗ್ತದೆ, ಮತ್ತು ಕಡಿಮೆ ಹುಳಿ ಇತ್ತಂದ್ರೆ ಸ್ವಲ್ಪ ಕಡಿಮೆ ಹಿಡಿತದೆ. ನಾ ಇಲ್ಲಿ ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕೊಳಕತ್ತೀನಿ ಈ ಬುಟ್ಟಿಗೆ. ಕಾಲು ಕಪ್ನಷ್ಟು ಅಂದ್ರೆ ಕಾಲು ವಾಟಗಾದಷ್ಟು ನೀರು ಹಾಕೊಳಕತ್ತೀನಿ. ಇದನ್ನೇನದ ಈಗ ಕರಗಿಸ್ಕೊಳ್ಳೋಣ ಚಲೋ ಹೊತ್ನಂಗೆ ಬೆಲ್ಲನ. ಇದು ನೋಡ್ರಿ ಬೆಲ್ಲೆಲ್ಲ ಏನದ ಕರಗ್ಯದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದನ್ನು ಒಂದು ಬೇರೆ ಬುಟ್ಟಿಗೆ ಏನದ ಸೋಸ್ಕೊಳ್ಳೋಣ. ಈಗ ಇಲ್ಲೇನದ ನಾ ಬ್ಯಾರೇದು ದೊಡ್ಡ ಬುಟ್ಟಿ ಇಟ್ಕೊಂಡಿನಿ. ಈ ಬೆಲ್ಲ ಏನು ಕರಗ್ಯದಲ್ಲ ಈ ಬುಟ್ಟಿಗೆ ಸೋಸ್ಕೊಳ್ಳೋಣ. ಅಂದ್ರೆ ಕಸರು ಕಡ್ಡಿ ಇದ್ರೂ ಹೋಗ್ತದೆ. ಸೋಸ್ಕೊಂಡ್ಮೇಲೆ ಇದನ್ನು ಒಂದು ಕುದಿ ಕುದಿಸ್ಬೇಕಾಗ್ತದೆ. ಅಂದ್ರೆ ಪಾಕ್ ಬರೋದಂತೇನು ಬೇಡ, ಒಂದು ಚಲೋತ್ನಂಗೆ ಬುರುಗ್ ಬರೋಂಗೆ ಒಂದು ಕುದಿ ಏನದ ಕುದಿಸ್ಕೋಬೇಕಾಗ್ತದೆ ಇದನ್ನು ಬೆಲ್ಲನ. ಈಗ ನೋಡ್ರಿ ಇಲ್ಲಿ ಬೆಲ್ಲ ಕುದಿಲಿಕತ್ತದ. ನಾವೇನು ಇದನ್ನು ಚಟ್ನಿ ರುಬ್ಬಿಟ್ಕೊಂಡಿದ್ವಲ್ಲ ಇದನ್ನು ಹಾಕೋಣ. ಇದಕ್ಕೆಲ್ಲಾನು ಹಾಕ್ಕೊಂಡು ಚಲೋತ್ನಂಗೆ ಕೈ ಆಡ್ಸ್ಕೊಳ್ಳೋಣ ಎಲ್ಲಾನು. ಇಲ್ಲೇ ಕೈ ಆಡ್ಸ್ಕೊಂಡು ನೋಡ್ರಿ ಚಟ್ನಿ ಹಾಕ್ಕೊಂಡಿನಿ. ಈಗ ನೋಡ್ರಿ ಎಲ್ಲ ಕೈ ಆಡ್ಸ್ಕೊಂಡಿನಿ. ಈಗ ನಿಮಗೇನದ ಉಪ್ಪು ಅಥವಾ ಖಾರ ಸ್ವಲ್ಪ ಕಡಿಮೆ ಅನ್ಸಿದ್ರೆ ಈಗ ಹಾಕ್ಕೊಂಡು ಚಲೋತ್ನಂಗೆ ಕೈ ಆಡಿಸಿ ಒಂದೆರಡು ಕುದಿ ಕುದಿಸಿದ್ರೆ ಸಾಕಾಗ್ತದೆ. ಭಾಳ ಗಟ್ಟಿ ಬೇಡ, ಅಂದ್ರೆ ಆರಿದ ಮೇಲೆ ಏನದ ನಿಮ್ಗೆ ಊಟಕ್ಕೆ ಹಿಂಗೆ ಹಾಕೊಳ್ಳಿಕ್ಕೆ ಭಾಳ ಚಲೋ ಬರ್ತದೆ. ಹಿಂಗಾಗಿ ಎರಡು ಕುದಿ ಕುದಿಲಿಕ್ಕಿದ್ರೆ ಬಿಡೋಣಂತ. ಇದು ನೋಡ್ರಿ ಎರಡು ಕುದಿ ಕುದ್ದದ ಚಲೋತ್ನಂಗೆ. ಈಗ ನಾ ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಭಾಳ ಕುದಿಸಿದ್ರೆ ಏನಾಗ್ತದೆ, ಆರಿದ ಮೇಲೆ ಭಾಳ ಗಟ್ಟಿ ಆಗಿಬಿಡ್ತದೆ. ಅದಕ್ಕೇನದ ಇಲ್ಲ ನಾನು ಗ್ಯಾಸ್ ಆಫ್ ಮಾಡೀನಿ, ಇಷ್ಟು ಕರೆಕ್ಟ್ ಅದ. ಈಗ ನೋಡಿದ್ರಲ್ಲ, ಈಸಿಯಾಗಿ ಮಾವಿನಕಾಯಿ ಚಟ್ನಿ ಮಾಡ್ಕೊಳ್ಳೋದು. ಇನ್ನು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತದೆ. ಹಿಂಗೆ ನೀವು ಚಟ್ನಿ ಮಾಡಿ ಇಟ್ಕೊಂಡ್ರೆ ವರ್ಷ ಎಲ್ಲ ಎರಡು ವರ್ಷಗಟ್ಟಲೆ ನೀವು ಫ್ರಿಜ್ನೊಳಗೆ ಆರಾಮ್ ಇಟ್ಕೋಬಹುದು. ಮತ್ತು ಚಪಾತಿ ಜೊತೆಗಂತೂ ಭಾಳ ಅಂದ್ರೆ ಭಾಳ ರುಚಿ ಹತ್ತದ ಉಪ್ಪು ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ. ಮತ್ತು ಬಿಸಿ ಅನ್ನಕ್ಕೆ, ಮೊಸರು ಅನ್ನಕ್ಕೆ, ಮತ್ತು ಮಕ್ಕಳಿಗೆಲ್ಲ ಚಪಾತಿಗೆ ಬರೀ ತುಪ್ಪ ಚಟ್ನಿ ಹಾಕಿ ರೋಲ್ ಮಾಡಿಕೊಟ್ರೆ ನೀವು ಡಬ್ಬಿಗೂ ಸತೇಕ ಹಾಕ್ಬೋದು. ಅಷ್ಟೊಂದು ರುಚಿ ಆಗ್ತದೆ ಇದು ಚಟ್ನಿ. ಈ ಚಟ್ನಿ ಈ ಥರ ಏನದ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.